ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ರಾಹುಲ್ ಗಾಂಧಿಗೆ ಶನಿ ಹೆಗಲ ಮೇಲಿಂದ ಹೋಗಿ ತಲೆ ಮೇಲೆ ಕೂತ್ಕೊಂಡಿದ್ದಾನೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಯಾಕೋ ರಾಹುಲ್ ಗಾಂಧಿಗೆ ಒಬ್ಬನಿಗೆ ಮಾತ್ರ ಅಲ್ಲ, ಬಹುತೇಕ ಅವರ ಕುಟುಂಬಕ್ಕೆ ಕಂಟಕ ಬಂದ ಹಾಗೆ ಕಾಣಿಸ್ತಾ ಇದೆ. ಮೊನ್ನೆಯಷ್ಟೇ ರಾಹುಲ್ ಗಾಂಧಿಯನ್ನು ಸಂಸತ್ನಲ್ಲೇ bjp ನಾಯಕರು ದೇಶದ್ರೋಹಿ ಎಂದರು. congress ನ ಯಾವುದೇ ನಾಯಕ ಹೇಳಲಿಲ್ಲ ರಾಹುಲ ದೇಶದ್ರೋಹಿ ಅಲ್ಲ ಅಂತ. ಯಾರೋ ಯಾಕ್ರಿ, ಸ್ವತಃ ರಾಹುಲ್ ಗಾಂಧಿಯೇ ಮಾತಾಡಲಿಲ್ಲ. ಹಾಗಾದರೆ ಅರ್ಥ ಏನು? ಮೌನಂ ಸಮ್ಮತಿ ಲಕ್ಷಣಂ ಅಂತ. ಅಂದರೆ ನೀವು ಹೇಳಿದ್ದಕ್ಕೆ ನನ್ನ ಸಮ್ಮತಿ ಇದೆ ಅಂತ. ಈಗ ಅಖಾಡಕ್ಕೆ ಸೋನಿಯಾ ಗಾಂಧಿಯನ್ನು ಕೂಡ ಎಳೆತಂದಿದ್ದಾರೆ ಈ BJPಗರು. ಸೋನಿಯಾ ಗಾಂಧಿಯ ಮೇಲೆ BJPಗರು ನೇರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ, ಅದು ಕೂಡ ಸಾಕ್ಷಿ ಸಮೇತ. ಹಾಗಾದರೆ ಅಂತಹ ದೊಡ್ಡ ಸುದ್ದಿ ಏನು, ಅದಕ್ಕೆ ಇರ್ತಕ್ಕಂತಹ ಸಾಕ್ಷಿಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಹುಲ್ ಗಾಂಧಿಯನ್ನು 3 ದಿನಗಳ ಹಿಂದೆ ದೇಶದ್ರೋಹಿ ಅಂತ BJPಯ ನಾಯಕರು ಸಂಸತ್ನಲ್ಲೇ ಉಗಿದಿದ್ರು. ಯಾಕೆ ಸಂಸತ್ನಲ್ಲಿ ಈ ಮಾತನ್ನು ಹೇಳಿರೋದು ಇಷ್ಟೆಲ್ಲ ಸುದ್ದಿ ಆಗ್ತಿದೆ ಅಂದರೆ, ಸಂಸತ್ನಲ್ಲಿ ಬಹಳಷ್ಟು ಚರ್ಚೆ ಆಗೋದು ದೇಶದ ಜನರ ಹಿತಗಳ ಬಗ್ಗೆ, ದೇಶದ ಬಗ್ಗೆ, ದೇಶದ ಒಳಿತಿನ ಬಗ್ಗೆ. ಸಂಸತ್ನಲ್ಲಿ ಪ್ರತಿ ಮಾತಿಗೂ ಒಂದು ತೂಕ ಇರುತ್ತೆ. ಅದರಲ್ಲೂ ದೇಶದ್ರೋಹಿ ಅಂತ ಕರೆದಿದ್ದಕ್ಕೆ ಸಾಕ್ಷಿಗಳನ್ನು ತೆಗೆದು ಇಡೋ ಕೆಲಸವನ್ನು ಮಾಡ್ತಾರೆ nishikant dubey ಮತ್ತೆ ಸುಧಾಂಶು ತ್ರಿವೇದಿ. ಇದು ಸಾಲದು ಅಂತ ಸಂಸತ್ನ ಹೊರಗಡೆ ಬಂದ ಮೇಲೆ sambhith patra ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿಯಲ್ಲೂ ರಾಹುಲ್ ದೇಶದ್ರೋಹಿ ಅಂತ ಹೇಳ್ತಾರೆ. ನಂತರ ನಿಮ್ಮ ಕೈಲಾದ್ರೆ ಕೇಸ್ ಹಾಕಿ ತಾಕತ್ತಿದೆಯಾ ಅಂತ ಕೇಳ್ತಾರೆ. ನಾನು ಎಲ್ಲ ಸಾಕ್ಷಿಗಳನ್ನು ಕೊಡ್ತೀನಿ ಅಂತಾರೆ. ಈ sambhith patra ಯಾಕೋ ಸಂಸತ್ನ ಹೊರಗೆ ರಾಹುಲ್ ಗಾಂಧಿಗೆ ರಾಹು ಥರ ಕಾಡ್ತಾರೆ. ಮೊದಲೇ ಶನಿ ತಲೆಯ ಮೇಲಿದ್ದಾನೆ, ರಾಹು ಥರ ಈ BJPಗರು ಕಾಡಿದ್ರೆ ಏನು ಮಾಡಬೇಕ್ರಿ? ಮಾತಿಗಾದರೂ ನಾನು ದೇಶದ್ರೋಹಿ ಅಲ್ಲ ಅನ್ನೋ ಮಾತು ಸೋನಿಯಾ ಗಾಂಧಿ ಪುತ್ರ ರಾಹುಲ್ ಬಾಯಲ್ಲಿ ಬರಲೇ ಇಲ್ಲ. ಹಾಳಾಗೋಗ್ಲಿ, ಇವರಿಗೆ ಬಕೆಟ್ ಹಿಡಿಯೋ ಯಾವನಾದರೂ congress ಸಿಗ ಇದರ ಬಗ್ಗೆ ಮಾತಾಡ್ತಾನ ಅಂದರೆ ಯಾವನೂ ಮಾತಾಡಲ್ಲ. ಅಲ್ಲಿಗೆ ಹೋಲ್ಸೇಲ್ ಆಗಿ ಎಲ್ಲರೂ rahul gandhi ದೇಶದ್ರೋಹಿ ಅಂತ ಒಪ್ಕೊಂಡ ಹಾಗಲ್ವೇನ್ರಿ? ಗೆಳೆಯರೆ, ಅದೇನೋ ಹಕ್ಕು ಚ್ಯುತಿ ಮಂಡನೆ ಮಾಡ್ತೀವಿ ಅಂದರು, ಅದರ ಸುದ್ದಿನೇ ಇಲ್ಲ. ಹಕ್ಕೇ ಇಲ್ಲದವರು ಹಕ್ಕು ಚ್ಯುತಿ ಹೇಗ್ರಿ ಮಂಡನೆ ಮಾಡ್ತಾರೆ? ಆ ಹಕ್ಕು ಚ್ಯುತಿ ಮಂಡನೆ ಮಾಡೋಕ್ಕೆ ಹಕ್ಕಾದರೂ ಇರಬೇಕಲ್ವಾ? ಗೊತ್ತಿಲ್ಲದೆ ಕೇಳ್ತೀನಿ congress ಸಿಗರನ್ನ, ಬಕೆಟ್ ಹಿಡ್ಕೊಂಡು ಚೆಂಬನ್ನು ಹಿಡ್ಕೊಂಡು ರಾಹುಲ್ಲ ಹಿಂದೆ ಓಡಾಡೋರಿಗೆ ಬಾಯಿ ಬಿದ್ದೋಗಿದೆಯೇನ್ರಿ? ಈಗ ಉಸಿರೇ ಬರ್ತಿಲ್ಲ, ಇಲ್ಲ ಅಂದರೆ ಉಸಿರೇನಾದರೂ ನಿಂತೋಯ್ತಾ? ಯಾಕೆಂದರೆ ನಮ್ಮ ನಾಯಕ ಅಂದರೆ ರಾಹುಲ್ಲ ಇದ್ದಾನಲ್ಲ, ಈತ ದೇಶದ್ರೋಹಿ ಅಲ್ಲ ಅಂತ ಒಂದು ಮಾತು ಕೂಡ ಬರಲಿಲ್ಲ. ನಕಲಿ ಗಾಂಧಿ ಕುಟುಂಬದ ಒಳ ಒಪ್ಪಂದಗಳು, ವಿದೇಶಿ ಶಕ್ತಿಗಳ ಜೊತೆಗಿನ ಸಂಬಂಧಗಳ ಇಷ್ಟು ವರ್ಷಗಳ ದಾಖಲೆಗಳನ್ನು ಈಗ ಗೃಹ ಸಚಿವಾಲಯದಿಂದ ಪಡೆದುಕೊಂಡಿರೋ bjp ರಾಹುಲ್ ನಕಲಿ ಗಾಂಧಿಯ ರಾಜಕೀಯಕ್ಕೆ ಪೂರ್ಣ ವಿರಾಮ ಇಡೋಕ್ಕೆ ಸಂಪೂರ್ಣವಾಗಿ ಸನ್ನದ್ಧರಾಗಿದ್ದಾರೆ. ಇದು ತಡ ಆಯಿತು ಅನಿಸಿದ್ರು ಈಗಲಾದರೂ ಆಗ್ತಿದೆಯಲ್ಲ ಅನ್ನೋದೇ ಒಂದು ಖುಷಿ. ಯಾಕಂದರೆ ಈ ಸೋಷಿಯಲ್ ಮೀಡಿಯಾಗಳು ಬಂದ ಮೇಲೆ ನಕಲಿ ಗಾಂಧಿ ಕುಟುಂಬದ ಎಲ್ಲ ವಿಷಯಗಳು ಬಿಚ್ಚಿಕೊಳ್ತಾ ಬಂದವು.
ಕೇಂದ್ರ ಸರ್ಕಾರ ಕೊನೆಗೂ ಇದೆಲ್ಲವನ್ನ ದೇಶದ ಮುಂದೆ, ಅದರಲ್ಲೂ ಸಂಸತ್ನಲ್ಲಿ ಹೇಳ್ತಾ ಇದೆ ಅಂದರೆ ಅರ್ಥ ಮಾಡ್ಕೊಳ್ರಿ. ಇನ್ನು ಈ ರಾಹುಲ್ನ ಸಂಪೂರ್ಣ ಚರಿತ್ರೆ ಹೊರಗೆ ಬರೋ ಸಮಯ ಅಂತೆ ಕಾಣಿಸ್ತಾ ಇದೆ. ಈತನ ಒಂದಷ್ಟು ಚರಿತ್ರೆಗಳು ಈಗಾಗಲೇ ನನ್ನ ಚಾನಲ್ನಲ್ಲಿ ಇವೆ. ಈಗ ರಾಹುಲ್ ಅವರ ಮಮ್ಮಿ ಸೋನಿಯಾ ನಕಲಿ ಗಾಂಧಿಯ ಮೇಲೆ ನೇರವಾದ ಆರೋಪ ಮಾಡ್ತಿದ್ದಾರೆ. Sonia Gandhi ಮಾಡಿರೋದು ಅನ್ನೋದಕ್ಕಿಂತ ಗುರುತಿಸಿಕೊಂಡಿರೋದು ಇಂತಹವರ ಜೊತೆ ಗೊತ್ತೇನ್ರಿ? ಯಾವ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಂತ ನಾವು ಹೇಳ್ತೀವೋ ಅಂತಹ ಕಾಶ್ಮೀರವನ್ನ ಪ್ರತ್ಯೇಕ ರಾಷ್ಟ್ರ ಅಂತ ಹೇಳೋ ಒಂದು ಸಂಸ್ಥೆಗೆ ಈಕೆ ಸಹ ಅಧ್ಯಕ್ಷೆ ಆಗಿರೋದು. ಆ ಸಂಸ್ಥೆಯ ಹೆಸರು ಏನು ಗೊತ್ತಾ? Forum of Democratic Leaders in Asia Pacific ಅಂತ. ಇದಕ್ಕೆ ಶಾರ್ಟಾಗಿ FDLAP ಅಂತ ಕೂಡ ಕರೀತಾರೆ. ಈ FDLAP Hungary ಮೂಲದ ಒಂದು ಸಂಸ್ಥೆ. ಈ ಸಂಸ್ಥೆಗೆ ಫಂಡಿಂಗ್ ಯಾರದ್ದು ಅಂದರೆ ಮತ್ತೊಮ್ಮೆ ಹೆಸರು ಬರೋದು ಜಾರ್ಜ್ ಸೋರಸ್ದು. ಕೇವಲ ಫಂಡಿಂಗ್ ಮಾತ್ರ ಅಲ್ಲ, ಸಂಸ್ಥೆಯ ಸಂಸ್ಥಾಪಕನೇ george soros. ನೋಡ್ರಿ, ಮಗನದ್ದು ಒಂದು ಆಟ ಆದರೆ ಅಮ್ಮನದ್ದು ಇನ್ನೊಂದು ಆಟ. ಒಂದಕ್ಕೊಂದು ಸಂಬಂಧ ನೋಡ್ತಾ ಇದ್ರೆ ವಿಚಿತ್ರವಾದ ಶಕ್ತಿಗಳೇ ಅಲ್ಲಿ ಕಾಣಿಸೋದು. ಈ ಸಂಸ್ಥೆ ಏನಿದೆ FDLAP, ಇದು ಕಾಶ್ಮೀರವನ್ನು ಭಾರತದ ಅವಿಭಾಜ್ಯ ಅಂಗ ಅಂತ ಒಪ್ಪಿಕೊಳ್ಳಲ್ಲ. ಇದರ ಆಸೆ ಪ್ರತ್ಯೇಕ ಕಾಶ್ಮೀರ ರಾಷ್ಟ್ರ ಆಗಬೇಕು ಅನ್ನೋದು. ಇಂತಹ ಸಂಸ್ಥೆಗೆ ಈಕೆ ಸಹ ಅಧ್ಯಕ್ಷೆ. ಈ ವಿಡಿಯೋದಲ್ಲಿ ಈಗ ನೀವು ನೋಡ್ತಿರೋ 4 ಜನರ ಕೋ ಪ್ರೆಸಿಡೆಂಟ್ ಅನ್ನೋದು ಒಂದು ಏನು ಈಗ ಫೋಟೋವನ್ನು ನೋಡ್ತಾ ಇದ್ದೀರಿ, ಇದು FDLAPಯ ಅಧಿಕೃತ ವೆಬ್ಸೈಟ್ನಲ್ಲಿ ನಾನು ತಗೊಂಡಿರೋದು, ಅದನ್ನೇ ಹಾಕಿದ್ದೇನೆ. ಗೆಳೆಯರೆ, ಒಂದು ಸಲ ಯೋಚನೆ ಮಾಡಿ, ಇಷ್ಟು ವರ್ಷ ನಕಲಿ ಗಾಂಧಿಗಳು ರಾಜಕಾರಣ ಮಾಡಿದ್ರು. ಇವರ ಮಸಲತ್ತು ದೇಶದ ವಿರುದ್ಧ ಯಾವ್ಯಾವ ದೇಶ ವಿರೋಧಿ ಕೆಲಸಗಳನ್ನು ಮಾಡಿರಬಹುದು? ಇದೇನೋ ನಿನ್ನೆ ಮೊನ್ನೆಯ ಗೆಳೆತನ ಅಲ್ಲ. 2009ರಲ್ಲಿ shashi tharoor ಒಂದು ಟ್ವೀಟ್ ಮಾಡಿದ್ರು, ನಾನು ನನ್ನ ನೆರೆಹೊರೆಯವರಾದ ದೊಡ್ಡ ಬಿಸ್ನೆಸ್ ಮ್ಯಾನ್ ಜಾರ್ಜ್ ಸೋರೋಸ್ನನ್ನ ಭೇಟಿಯಾಗಿದ್ದೆ ಅಂತ. ಈಗ ಅದನ್ನೇ ಉಲ್ಲೇಖ ಮಾಡಿ BJP ಅದೇ ಟ್ವೀಟನ್ನು ಮತ್ತೆ ರೀಪೋಸ್ಟ್ ಮಾಡಿದೆ ರೀ. ನೋಡ್ರಪ್ಪ, ಸ್ವತಃ shashi tharoor george soros ಜೊತೆ ಸಂಪರ್ಕ ಇಟ್ಟುಕೊಂಡಿದ್ದಾರೆ ಅಂತ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಆತನ ಹೆಸರು ಸಲೀಲ್ ಶೆಟ್ಟಿ ಅಂತ. ಇವನು ಕೂಡ ಇದೇ ಸಂಸ್ಥೆಯಲ್ಲಿದ್ದಾನೆ. ಈತ ಓಪನ್ ಸೊಸೈಟಿ ಫೌಂಡೇಶನ್ ಇದೆಯಲ್ಲ, ಅದರ ವೈಸ್ ಪ್ರೆಸಿಡೆಂಟ್. ಈ ಓಪನ್ ಸೊಸೈಟಿಗೆ ಫಂಡಿಂಗ್ ಮಾಡೋದು ಕೂಡ george soros. ಇಂಥ ಸಲೀಲ್ ಶೆಟ್ಟಿ ಈ ಭಾರತ್ ಜೋಡೋ ಯಾತ್ರೆ ಮಾಡಿದ್ರಲ್ಲ ಮಿಸ್ಟರ್ rahul gandhi, ಮಾಡಿದಾಗ rahul gandhi ಜೊತೆನೇ ಓಡಾಡ್ತಾ ಇದ್ದ. ಇನ್ನು 2021ರ ರೈತರ ಪ್ರತಿಭಟನೆ ಆದಾಗ ಬೆಂಬಲವನ್ನು ಘೋಷಿಸಿದ್ದ. ಶಾಹೀನ್ ಬಾಗ್ ಗಲಾಟೆ ಆದಾಗ ಅವರ ಜೊತೆ ಕಾಣಿಸಿಕೊಂಡಿದ್ದ. ಇಂತಹ ದೇಶದ್ರೋಹಿ ಸಂಸ್ಥೆಯ ಜೊತೆ ರಾಹುಲ್ ಮತ್ತೆ ಇವರ ಮಮ್ಮಿ ಸೋನಿಯಾ ಗಾಂಧಿ ಇಬ್ಬರು ಗುರುತಿಸಿಕೊಳ್ತಾರೆ. ಹಾಗಾದರೆ ಇವರು ಕೇವಲ ಭಾರತಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾರಕ ಅನ್ನೋದು ಕಾಣಿಸ್ತಾ ಇದೆ. ಒಂದು ಕಡೆ ಸರಿಯಾಗಿ ಯೋಚನೆ ಮಾಡಿದರೆ ನಕಲಿ ಗಾಂಧಿ ಕುಟುಂಬ ದೇಶದ್ರೋಹಿಗಳಲ್ಲ ರೀ, ವಿಶ್ವದ್ರೋಹಿಗಳು ಅಂತ ಅನ್ಸಲ್ವೇನ್ರಿ? ಈಗ ಈ ವಿಷಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸುದ್ದಿಯಾಗಿದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ Washington Post, New York Times ಇಂತಹ ಪತ್ರಿಕೆಗಳಲ್ಲಿ ಸುದ್ದಿ ಆಗುತ್ತೆ. ಈ ಸಂದರ್ಭದಲ್ಲಿ ಅಮೆರಿಕ ಏನು ಕುತ್ಕೊಂಡು ನಿದ್ರೆ ಮಾಡುತ್ತೆ ಅಂದರೆ, ಅಮೆರಿಕ ರಾಯಭಾರ ಕಚೇರಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. French media ದ Media part OCCRPಯ ಪಾತ್ರ ಇದೆ ಅಂತ ಹೇಳುತ್ತೆ. ಈ occrp ಇದೆಯಲ್ಲ, ಇದು ಒಂದು ಮೀಡಿಯಾ ಸಂಸ್ಥೆ. ಇದು ನಡೆಯೋದು 70% george soros ಫಂಡಿಂಗ್ ಮತ್ತು 30% ಅಮೆರಿಕದ CIA funding ಮಾಡುತ್ತೆ. ಇದೇ OCCRPಯ ವರದಿಗಳನ್ನು ಇಟ್ಕೊಂಡು ರಾಹುಲ್ ನಕಲಿ ಗಾಂಧಿ ಏನಿದ್ದಾರೆ ಇವರು ಪ್ರತಿ ಬಾರಿ ಗಲಾಟೆ ಸೃಷ್ಟಿಸೋದು. ಆ ಗಲಾಟೆ ಗಲಭೆಗಳು ಯಾವಾಗ ಆಗಬೇಕು, ಹೇಗೆ ಆಗಬೇಕು ಅನ್ನೋದನ್ನು ಓಪನ್ ಸೊಸೈಟಿ ಪ್ಲ್ಯಾನ್ ಮಾಡುತ್ತೆ. ಅದು ಹೇಗಂದರೆ, ಭಾರತದಲ್ಲಿ ನಡೆಯೋ ಅಧಿವೇಶನಗಳು ನಡೆಯೋ ಒಂದು ವಾರದಿಂದ 15 ದಿನಗಳ ಮುಂಚೆ ಯಾವುದೋ ವಿಷಯ ಹೊರಗೆ ಬರುತ್ತೆ. ಈ ವಿಷಯಗಳನ್ನು ವರದಿ ಮಾಡೋದು ಯಾರೋ ಗೊತ್ತಾ? BBC, Hindenburg, occrp. ಇವರ್ಯಾರು ಭಾರತದ ಪರವಾಗಿ ಒಂದು ವರದಿಯನ್ನು ಕೊಟ್ಟ ಉದಾಹರಣೆಗಳಿಲ್ಲ ಕಣ್ರಿ. ಯಾಕೆಂದರೆ ಒಂದ್ಸಲ ನೋಡಿ, BBC Godhra ಹತ್ಯಾಕಾಂಡದಲ್ಲಿ narendra modi ಇದ್ದಾರೆ ಅನ್ನೋದನ್ನು ಬಿಂಬಿಸೋ ಒಂದು ಡಾಕ್ಯುಮೆಂಟ್ರಿಯನ್ನು ರೆಡಿ ಮಾಡುತ್ತೆ. ಅದನ್ನು ಬಿಡುಗಡೆ ಕೂಡ ಮಾಡಿದ್ರು. ಅದನ್ನು ಹಿಡ್ಕೊಂಡು ಈ ರಾಹುಲ ಸಂಸತ್ ಅಧಿವೇಶನ ಹಾಳು ಮಾಡಿದ್ದ. ಹಾಳು ಮಾಡಬೇಕು ಅಂದರೆ ಗಲಾಟೆ ಆಗಬೇಕು, ಅದನ್ನು ರಾಹುಲ ಸಂಸತ್ನಲ್ಲಿ ಶುರು ಮಾಡೋದು. ಈತನ ಜೊತೆ ಉಳಿದೆಲ್ಲ ವಿಪಕ್ಷಗಳು ಕೈ ಜೋಡಿಸುತ್ತೆ. ಅದು ಹೇಗಂದರೆ, ಒಂದು ಕುರಿ ಹೋಗಿ ಹಳ್ಳಕ್ಕೆ ಬಿದ್ದರೆ ಎಲ್ಲವೂ ಬೀಳ್ತಾವಲ್ಲ ಹಾಗೆ. ನಂತರ ಅದ್ಯಾವುದೋ ಪೆಗಾಸಿಸ್ ಅನ್ನೋ ವಿಷಯ, ಇದನ್ನು ಇಟ್ಕೊಂಡು ಇಡೀ ಅಧಿವೇಶನ ಹಾಳು ಮಾಡಿದ್ದಾಯಿತು. ಅದಾದ ಮೇಲೆ ಬಂದದ್ದು hindenburg report. ಇದನ್ನು ಇಟ್ಕೊಂಡು ಭಾರತ ದೇಶದ ಹೂಡಿಕೆದಾರರಿಗೆ ದೊಡ್ಡ ನಷ್ಟ ಆಗಿದೆ. ವಂಚನೆಯಲ್ಲಿ ಬದುಕ್ತಿರೋರ ದುಡ್ಡು ಹಾಳಾಗೋಯ್ತು, ಅದಾನಿ ಶೇರ್ ಮಾರುಕಟ್ಟೆಯನ್ನು ದುರುಪಯೋಗ ಪಡಿಸಿಕೊಂಡಿದ್ದಾನೆ, ಅವನ ವಿರುದ್ಧ ಕ್ರಮ ತಗೋಬೇಕು ಅಂತ ರಾಹುಲ ರಾಗ ಪುಂಗಿದ್ರೆ, ಆಗ ಇದ್ಮೇಲೆ ತಾಳಬೇಕಲ್ವಾ ಅಂತ ಮಲ್ಲಿಕರ್ಗೆ ಇದ್ದಾರಲ್ಲ, ಅದೇ ನಮ್ಮ ರಾಜ್ಯದವರು ಈಗ ಅದೇನೋ ಅಧ್ಯಕ್ಷ ಆಗಿದ್ದಾರಲ್ಲ, ಯಾವುದಕ್ಕೆ AICC, ಅದಕ್ಕೆ ಅವರು SBI ಹಾಳಾಗಿದೆ, LIC ಹಾಳಾಗ್ತಾ ಇದೆ ಅಂತ ಬೀದಿಗೆ ಬಂದು ನಿಂತ್ಕೊಳ್ತಾರೆ. ಆದರೆ ನಾನು ಈ ವಿಡಿಯೋ ಮಾಡೋ ಸಮಯದಲ್ಲಿ SBI ಶೇರಿನ ಬೆಲೆ 859 ರೂಪಾಯಿ ಇದೆ. ಒಂದು ಸರ್ಕಾರಿ ಸ್ವಾಮ್ಯದ ಒಂದು ಬ್ಯಾಂಕ್ನಲ್ಲಿ 859 ರೂಪಾಯಿ ಒಂದು ಷೇರಿನ ಬೆಲೆ ಇದೆ ಅಂದರೆ ಅದು ದೊಡ್ಡ ವಿಷಯ ಅಲ್ವೇನ್ರಿ? ಇನ್ನು ಸೆಬಿ ವಿರುದ್ಧ ಅಲ್ಲಿನ ಮುಖ್ಯಸ್ಥೆ ಮಾಧಬಿಪುರಿ ಬುಚ್ ವಿರುದ್ಧ ಕೇಸ್ ಹಾಕ್ತಾರೆ. ಅವನ್ಯಾವನೋ ಪ್ರಶಾಂತ್ ಭೂಷಣ್ ಅಂತ ಇದ್ದಾನೆ, ಅವನೇ ರಿಸರ್ಚ್ ಮಾಡಿ ಪಬ್ಲಿಷ್ ಮಾಡಿ ಭಾರತದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ ಹೇಳಿ ಇವನೇ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕೋದು. ಆದರೆ ಸುಪ್ರೀಂ ಕೋರ್ಟ್ ಇವನ ಮುಖಕ್ಕೆ ನೆಕ್ಕಿಕೊಳ್ಳೋಕೆ ಆಗದಷ್ಟು ಉಗಿಯುತ್ತೆ. ಭಾರತೀಯ ಸಾಂವಿಧಾನಿಕ ಸಂಸ್ಥೆಯ ವಿಶ್ವಾಸಾರ್ಹತೆಯ ಪ್ರಶ್ನೆ ಮಾಡ್ತಿದ್ದೀರಲ್ಲ, ನೀವು ಕೊಟ್ಟಿರೋ ಉಲ್ಲೇಖ ಮಾಡ್ತಿರೋ ಈ occrp ಅನ್ನೋ ವಿದೇಶಿ ಸಂಸ್ಥೆಯ ವರದಿ ನೀವು ಭಾರತದ ಸಂಸ್ಥೆ ಹೇಳೋದನ್ನ ನಂಬ್ತೀರಾ, ಇಲ್ಲ ಅಂದರೆ ವಿದೇಶಿ ಸಂಸ್ಥೆ ಹೇಳಿದ್ದನ್ನು ನಂಬ್ತೀರಾ? ನೀವು ನಂಬಬೇಕಾಗಿರೋದು ಭಾರತ ದೇಶದ ಸಂಸ್ಥೆಯನ್ನ. ನೀವು ಹೀಗೆ ಮಾಡೋದ್ರಿಂದ ಭಾರತದ ಹೂಡಿಕೆದಾರರಲ್ಲಿ ಗೊಂದಲವನ್ನು ಸೃಷ್ಟಿಸ್ತಿದ್ದೀರಿ. ಈ ಕೇಸ್ ತಗೊಳ್ಳಲ್ಲ ಹೋಗಿ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟ್ ಮುಖಕ್ಕೆ ಹೊಡೆದಂತೆ ಹೇಳುತ್ತೆ.
ಇದರ ಹಿಂದೆ ಯಾರಿದ್ದಾರೆ ಅಂತ ಮತ್ತೆ ಕೇಳಬೇಡಿ, ಇರೋದು ಅದೇ rahul gandhi. ಇಷ್ಟು ದಿನ ಮುಖ್ಯವಾಹಿನಿಗಳು ಅಂದರೆ ನಮ್ಮ TV ಚಾನಲ್ಗಳಿತ್ತಲ್ಲ, ಅದ್ಯಾವುದು ಮಾತಾಡದೇ ಇದ್ದ ಸೋಷಿಯಲ್ ಮೀಡಿಯಾಗಳು ಮಾತಾಡ್ತಾ ಇದ್ದ ವಿಷಯ ಈಗ ಸಂವಿಧಾನ ಮತ್ತೆ ಸಂಸತ್ಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇಷ್ಟು ಸಾಲದು ಅಂತ ಈ nishikant dubey 10 ಪ್ರಶ್ನೆಗಳನ್ನು ಕೇಳಿದ್ರು. rahul gandhi ಉತ್ತರ ಕೊಡಿ ಅಂತ. 10 ಪ್ರಶ್ನೆಗಳಿಗಿರ್ಲಿ ರೀ, ಇಲ್ಲಿ ಅವರಿಗೆ ಒಂದು ಪ್ರಶ್ನೆಗೂ ಉತ್ತರ ಕೊಟ್ಟಿಲ್ಲ ಈ ರಾಹುಲ್ಲ ನಕಲಿ ಗಾಂಧಿ. ಈ ನಕಲಿ ಗಾಂಧಿಗಳದ್ದು ಒಂದು ಅಜೆಂಡಾ ಇದೆ. ಅದೇನಂದ್ರೆ ಭಾರತವನ್ನ ನಮ್ಮ ಕುಟುಂಬ ಬಿಟ್ಟರೆ ಬೇರೆ ಯಾರೂ ಆಡಬಾರ್ದು ಅಂತ. ಏನಾದರೂ ಬೇರೆಯವರು ಪ್ರಧಾನಿ ಆದರೆ ಅವರಿಗೆ ಬಕೆಟ್ ಹಿಡಿಯೋರು ಅಲ್ಲಿರಬೇಕು, ಇಲ್ಲ ಅಂದರೆ ಅವರನ್ನ ಕೆಳಗಿಳಿಸ್ತಾರೆ. ಒಂದು ಸಲ ರಾಜಕೀಯ ಇತಿಹಾಸವನ್ನ ತಿರುಗಿಸಿ ನೋಡಿ, ಇವರ ಮಾತನ್ನು ಕೇಳದ ಪ್ರಧಾನಿಗಳನ್ನ ಕೆಳಗೆ ಇಳಿಸಿರೋ ಉದಾಹರಣೆಗಳು ಬೇಕಾದಷ್ಟಿವೆ. ಇನ್ನು ಈಗ ಇರೋದು bjp ಸರ್ಕಾರ, ಅದರಲ್ಲೂ Modi ಸರ್ಕಾರ. ಇಂಥ ಸಮಯದಲ್ಲಿ ಉರಿಯಲ್ವಾ? ಉರಿಯುತ್ತೆ. ಅದಕ್ಕೆ ಹೇಗಾದರೂ ಮಾಡಿ ಅರಾಜಕತೆ ಸೃಷ್ಟಿ ಮಾಡಬೇಕು ಅನ್ನೋದು ಈ ಕೆಟ್ಟ ಹುಳಗಳ ಯೋಚನೆ. ಆದರೆ ಸುಳ್ಳಿನ ಸರಮಾಲೆ ಸೃಷ್ಟಿಸೋಕೆ ಹೋದರೆ ಅದು ಏನಾಗುತ್ತೆ? ಈಗ ಅದೇ ಆಗಿದೆ. ಅಂದರೆ ಆ ಸುಳ್ಳಿನ ಸರಮಾಲೆ ಬಂದು ಇವರ ಕುತ್ತಿಗೆಗೆ ಸುತ್ತಿಕೊಂಡಿದೆ. ಇದು ಗೆಳೆಯರೆ, rahul gandhiಗೆ ಶನಿ ತಲೆ ಮೇಲಿದ್ರೆ ಸೋನಿಯಾ ಗಾಂಧಿಗೆ ರಾಹು ಹೆಗಲೇರಿ ಇಡೀ ನಕಲಿ ಗಾಂಧಿ ಕುಟುಂಬಕ್ಕೆ ಕಂಟಕ ಬಂದಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.